ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಿನ್ನೆ ಮಂಡ್ಯ ಜಿಲ್ಲೆಯ ಪಾಂಡವಪುರದಲ್ಲಿ ಯಶಸ್ವಿಯಾಗಿ ಜರುಗಿತು ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಅರುಣ್ ಕುಮಾರ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು ಗ್ರಾಮಸ್ಥರು ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು ನಂತರ ಸಾರ್ವಜನಿಕರಿಗೆ ಪ್ರತಿಜ್ಞಾ ವಿಧಿ ಬೋಧನೆ ಮಾಡಿ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇನೆ ವಸಾತು ಶಾಲಿ ಎಲ್ ಪಿ ಜಿ ಕನೆಕ್ಷನ್ ಕೇವಲ ಮಹಿಳೆಯರಿಗೆ ಹೊಗೆಯಿಂದ ಬುದ್ಧಿ ಸಿಕ್ಕಾಗಿದೆ ಮೊದಲು ಕೇವಲ ಐವತ್ತೈದು ಪರ್ಸೆಂಟ್ ಮಕ್ಕಳಿಗಷ್ಟೇ ದೂರದರ್ಶನದೊಂದಿಗೆ ಫಲಾನುಭವಿ ಹೊಂಬೇಗೌಡ ಸುರಕ್ಷಾ ಯೋಜನೆಯಲ್ಲಿ ಖಾತೆ ಹೊಂದಿದ್ದ ಸ್ನೇಹಿತ ಆಕಸ್ಮಿಕವಾಗಿ ಮೃತಪಟ್ಟಿದ್ದು ಅವರ ಕುಟುಂಬಕ್ಕೆ ಎರಡು ಲಕ್ಷ ರೂಪಾಯಿ ಹಣ ಸಂದಾಯವಾಗಿದೆ ಹೀಗಾಗಿ ಈ ಯೋಜನೆ ಬಹಳ ಸಹಕಾರಿಯಾಗಿದೆ ಎಂದರು ಹೋದಾಗ ಆ ಎರಡು ಲಕ್ಷ ರೂಪಾಯಿ ಜೊತೆಗೆ ಇವರು ಕಟ್ಟಿದ್ದಂತ ಹಣ ಮತ್ತೆ ಸರ್ಕಾರದಿಂದ ಬರ್ತಕ್ಕಂಥ ಬಡ್ಡಿಗಳನ್ನು ಸಮೇತ ಸೇರಿಸಿ ಮರುಪಾವತಿ ಮಾಡಿದ್ದಾರೆ ಇದು ಸಂತೋಷದ ವಿಚಾರ ಮತ್ತೆ ಇದು ಕೇಂದ್ರ ಸರ್ಕಾರ ಕೊಟ್ಟಂತ ಯೋಜನೆಗಳಲ್ಲಿ ಅತ್ಯದ್ಭುತವಾದಂತಹ ಒಂದು ಯೋಜನೆ ಅಂತ ನಾನಾದರೂ ಭಾವಿಸಿರ್ತೇನೆ ಕೇಂದ್ರ ಸರ್ಕಾರದ ಯೋಜನೆಯೊಂದರಲ್ಲಿ ಸಾಲ ಪಡೆದು ಮನೆ ನಿರ್ಮಾಣ ಮಾಡಿದ್ದು ಇದರಿಂದ ಸ್ವಂತ ಮನೆ ಹೊಂದುವ ಕನಸು ನನಸಾಗಿದೆ ಎಂದು ತಿಳಿಸಿದರು ಮತ್ತು ಅದರ ಜೊತೆಗೆ ಒಂದು ಆರೋಗ್ಯದ ವಿಮೆಯನ್ನು ಕೂಡ ನಲವತ್ನಾಲ್ಕು ಲಕ್ಷಗಳಿಗೆ ವಿಮೆಯನ್ನು ಕೂಡ ಮಾಡಿದ್ದಾರೆ ಅದು ನಲವತ್ತೈದು ಸಾವಿರ ರೂಪಾಯಿ ವಾರ್ಷಿಕವಾಗಿ ಕಟ್ತಾ ಇದ್ದೀನಿ ಆಕಸ್ಮಿಕವಾಗಿ ಮಧ್ಯೆ ಏನಾದರೂ ಕೂಡ ವ್ಯತ್ಯಾಸ ಆಯಿತು ಅಂತ ಆ ನಲವತ್ನಾಲ್ಕು ಲಕ್ಷ ರೂಪಾಯಿ ಸಾಲದ ಹಣವನ್ನು ಸೊ ನಾವು ಕಟ್ಟುವಾಗಿಲ್ಲ ಅಂತೇಳಿ ಮಾಡುವಂತಹ ಈ ಒಂದು ಯೋಜನೆ ಅದರ ಒಂದು ಸದುಪಯೋಗವನ್ನು ನಾನು ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳ ಅಮಾಜ್ ಯೋಜನೆಯ ವತಿಯಿಂದ ನಾನು ಪಡ್ಕೊಂಡಿದ್ದಂತಹ ಒಬ್ಬ ಫಲಾನುಭವಿ ಆಗಿದೆ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಅರುಣ್ ಕುಮಾರ್ ಜನಸಾಮಾನ್ಯರಿಗೆ ಅನುಕೂಲವಾಗಬೇಕಾದ ಅನೇಕ ಯೋಜನೆಗಳ ಬಗ್ಗೆ ಅದೆಷ್ಟೋ ಜನರಿಗೆ ಮಾಹಿತಿಯೇ ಇರಲಿಲ್ಲ ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ರಾಜ್ಯದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಂಡಿದೆ ಎಂದು ಹೇಳಿದರು ಅದೇ ರೀತಿ ಮುದ್ರಾ ಲೋನ್ ಆಗಿರ್ಬೋದು ಮುದ್ರಾ ಲೋನು ಒಂದು ಹತ್ತು ಸಾವಿರ ರೂಪಾಯಿ ಅಲ್ಲ ಅಲ್ಲ ಹತ್ತು ಲಕ್ಷವರೆಗೂ ಯಾವುದೇ ಸೆಕ್ಯೂರಿಟಿ ಇಲ್ದನು ಬ್ಯಾಂಕ್ಗಳು ಲೋನ್ ಕೊಡ್ತಾ ಇದೆ ಅದಲ್ಲದೆ ಈಗ ಪಿ ಎಂ ಸ್ವಾನಿಧಿ ಇದೆ